Hi hello friends, welcome back another video guys. ಎಲ್ಲರೂ ಹೇಗಿದ್ರು? I hope ಎಲ್ಲರೂ ಚೆನ್ನಾಗಿದ್ರು ಅಂದ್ಕೊಂಡಿದ್ದೇನೆ. ಸೊ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಇನ್ನು ಎಡಿಟ್ ಮಾಡ್ತೀಯ ಆಮೇಲೆ?
ಆಮೇಲೆ ಎಡಿಟ್ ಮಾಡೋದು.
ನನ್ನ ವಿಡಿಯೋ ಮಾಡ್ಬೇಡ.
ಅದೇನೋ ಗೊತ್ತಿಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋದಾಗ ಅಲ್ಲಿ ನೇಚರು ನಮಗೆ ತುಂಬಾ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು, ನಾವು ಮೀನು ಹಿಡಿಯೋಣ ಅಂತ ಹೋಗ್ತಾ ಇದ್ದೀವಿ. ಇದ್ರ ಹೆಸರು ಉಕ್ಕಡ ಅಂತೇಳಿ. ಕೆಲವರು ಅಂದ್ಕೊಳ್ತಾರೆ ಉಕ್ಕಡ ಮತ್ತು ತೆಪ್ಪ ಎರಡು ಒಂದೇ ಅಂತೇಳಿ, ಆದರೆ ಬಟ್ ಅದು ಎರಡು ಬೇರೆ ಬೇರೆ ಆಗಿರುತ್ತೆ. ಹಾಗೆ ಉಕ್ಕಡದಲ್ಲಿ ಮೀನು ಹೇಗೆ ಹಿಡಿತಾರೆ ಅನ್ನೋದು ನನಗೆ ತುಂಬಾ ಕುತೂಹಲ. ಮೊದಲ ಬಾರಿಗೆ ಇದ್ರ ಮೇಲೆ ಬೇಟೆಯಾಡಲು ಹೋಗ್ತಾ ಇರೋದು, ಅದ್ರ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು. ನಿಮ್ಮ ಲೈಫಲ್ಲಿ ಯಾವ ಥರ ಫ್ರೀ ಅನ್ನೋದಿದ್ರೆ ಈ ಥರದ್ದು ನಾವು ಒಂದ್ಸರಿ ಟ್ರೈ ಮಾಡಿದ್ರೆ ನಿಮಗೂ ತುಂಬಾ ಖುಷಿ ಕೊಡುತ್ತೆ. ನಿಮ್ಮ ಲೈಫಲ್ಲಿ ಮರೆಯೋಕ್ಕಾಗದಿರೋಂಥ ಒಂದು ಎಕ್ಸ್ಪೀರಿಯೆನ್ಸನ್ನು ನೀಡುತ್ತೆ. ಇಲ್ಲಿನ ವಾತಾವರಣ ತುಂಬಾ ಅಲ್ಟಿ ಅಂತಲೇ ಹೇಳ್ಬೋದು. ಸೂಪರಾಗಿದೆ. ಎಲ್ಲಿ ಸುತ್ತಮುತ್ತ ನೋಡಿದ್ರು ಬರೀ ಹಚ್ಚ ಹಸಿರಿಂದನೇ ಕೂಡಿದೆ. ಅದಲ್ಲದೆ ಸಂಗೀತ ಬೇರೆ ಕೇಳಿಸ್ತಾ ಇದೆ. ಏನು ಸಂಗೀತ ಅಂತೀರಾ? ಅಲೆಗಳ ಸದ್ದು ತುಂಬ ಚೆನ್ನಾಗಿ ಕೇಳಿಸ್ತಾ ಇದೆ. ನಿಂತ ನೀರಾದರೂ ಅಲೆಗಳು ಸಣ್ಣದಾಗಿ ಬರ್ತಿದ್ದಾವೆ. ಸೌಂಡ್ ಅಂತೂ ಚೆನ್ನಾಗಿ ಕೇಳಿಸ್ತಾ ಇದೆ. ಹಾಗೆ ನಮ್ಮ ಲೈಫಲ್ಲಿ ಯಾವತ್ತಿದ್ರೂ ಬೈಕ್, ಕಾರು ಇದ್ರ ಮೇಲೆ ಬ್ರೇಕ್ಗಳನ್ನ ಹಿಡಿದಿದ್ದೆ ಜಾಸ್ತಿ. ಒಂದು ಸರಿನಾದ್ರು ಇದ್ರ ಬ್ರೇಕ್ ಹಿಡಿದಿದ್ದೀರಾ? ಬ್ರೇಕ್ ಹಿಡಿದ್ರೆ ನಿಲ್ಲೋದಂತೂ ನಿಧಾನ, ಬಟ್ ಆದರೆ ಆ ಎಕ್ಸ್ಪೀರಿಯೆನ್ಸ್ ಇದೆಯಲ್ಲ, ತುಂಬಾ ಮಜಾ ಕೊಡುತ್ತೆ. ಅದೇನೋ ಗೊತ್ತಿಲ್ಲ, ನಾನು ನಮ್ಮ ಅಜ್ಜಿಗೆ ಅಜ್ಜ ಅನ್ನೋದಕ್ಕಿಂತ ಜಾಸ್ತಿ ಮಾವ ಅಂದಿದ್ದೆ ಜಾಸ್ತಿ. ಯಾಕೆಂದರೆ ನಮ್ಮ ಅಜ್ಜನ ವಯಸ್ಸು ಹಾಗಿದೆ. ಅದು ಹಾಗೆ ಇರಲಿ. ನೋಡ್ತಾ ಇರ್ಬೋದು ಮೀನು ಹಿಡಿಯೋ ರೀತಿ. ನೋಡ್ತಾ ಇರ್ಬೋದು, ಒಂದು ಕೋಲು ತಗೊಂಡು ಒಂದು ಕಡೆ ಸಿಕ್ಕಿಸಿ ಅದಕ್ಕೆ ಕಟ್ಟಿ ಅಲ್ಲಿಂದ ಒಂದು ಸೈಡಿಂದ ಬಲೆ ಬಿಟ್ಕೊ ಹೋಗ್ತಾರೆ. The most beautiful ಅಂತಲೇ ಹೇಳ್ಬೋದು.
ನೀವು ಉಕ್ಕಡದಾಗ ಯಾವಾಗಲೂ ಹೋಗಲ್ಲ?
ಹ್ಞೂ ಹ್ಞೂ.
ನೆಲ ಎತ್ತೋದು ಕಟ್ಟೋದು ಭಾರಿ ಕ್ಲೀನ್ ಮಾಡಬೇಕು. ಒಂದು ರೀತಿ ಹೋದರೆ ಬಿಡೋಕ್ಕೆ ಬರಲ್ಲ.
ಕೋವಿ ಅಂದರೆ?
ಕೋವು ಅಂದ್ರೆ ಇದು ಆ ಮೂಲೆ ಮೂಲೆ ಹೋತಲ್ಲ, ಇದು ಗದ್ದೆ ಕೋವು ಅಂತ.
ಹಾಂ,
ಅವಾಗ ನಮ್ಮ ಗದ್ದೆ ಹರ ಇತ್ತಲ್ಲ, ಮೂಲೆ ಮೂಲೆ ಹೋದ ಗದ್ದೆ ಕೋವು ಅಂತ.
ಹಾಂ, ನಮ್ಮ ಅಜ್ಜನ ಮನೆಯ ಪ್ರೀತಿ ಬಿಂದಿಗೆ ತುಂಬಿದಂತಿತ್ತು. ಏಕೆಂದರೆ ಆ ಪ್ರೀತಿನ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಹಾಗಿತ್ತು. ನನಗೆ ನಮ್ಮ ಮನೆ ಬಿಟ್ಟರೆ ಬೇರೊಂದು ಕಡೆ ಪ್ರೀತಿ ಸಿಕ್ಕಿದ್ದು ಅಂದರೆ ಅದು ಇಲ್ಲೇ ನೋಡ್ರಿ. ವರ್ಣಿಸಲು ಸಾಧ್ಯವಿಲ್ಲದ ಪ್ರೀತಿ. ನಾವು ನಡೀತಾ ಜಾಗ ಅಂದಿನ ಕಾಲದ ಗದ್ದೆಗಳು. ಅದೇನೇ ಆಗಲಿ ಹಾಳಿಗಳು ಹಾಗೆ ಕಾಣ್ತವೆ. ಹಿಂದೆ ಒಂದು ಟೈಮಲ್ಲಿ ಈ ಗದ್ದೆಗಳನ್ನ ನಮ್ಮಮ್ಮ ಕೂಡ ನೆಟ್ಟಿಗೆ ಮಾಡಿದ್ರಂತೆ. ಈ ವಿಷಯ ಕೇಳಿ ತುಂಬಾ ಖುಷಿ ಆಯಿತು. Thank you so much ಇಂಥ ಒಂದು ಎಕ್ಸ್ಪೀರಿಯನ್ಸ್ ನೀಡಿದ್ದಕ್ಕೆ. ಹಾಗೆ ನಮ್ಮ ಅಜ್ಜನ ಮನೆಯ ಪ್ರೀತಿಗೆ ಕೆಲವೊಂದು ಸಾಲುಗಳು ಹೇಳಲಾಗಲಿಲ್ಲ, ಸಮಯ ಸಾಲಲಿಲ್ಲ.